ಎಲ್ಲರಿಗೂ ನಮಸ್ತೆ. ಶಿವರಾತ್ರಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಮಹಾಶಿವರಾತ್ರಿಯ ಪೂಜೆ ಹೇಗೆ ಮಾಡುವುದು, ಮನೆಯಲ್ಲೇ ಶಿವನನ್ನು ಮೆಚ್ಚಿಸುವ ಹಾಗೆ ಪ್ರಾರ್ಥನೆ ಮಾಡುವುದು ಹೇಗೆ? ಇನ್ನು ನೀವು ಸಹ ಶಿವನ ಆಶೀರ್ವಾದವನ್ನು ಪಡೆಯಲು ಮನೆಯಲ್ಲೇ ಪ್ರಮುಖ ಹಿಂದೂ ಹಬ್ಬವಾದ ಮಹಾಶಿವರಾತ್ರಿಯನ್ನು ಆಚರಿಸಬೇಕಾ? ಮನೆಯಲ್ಲೇ ಪೂಜೆ ಮಾಡಲು ಹಾಗೂ ಹಬ್ಬ ಆಚರಿಸಲು ಅಭ್ಯಾಸ ಮಾಡಬಹುದಾದ ಅನೇಕ ಸರಳ ಹಂತಗಳಿವೆ. ಮಹಾಶಿವರಾತ್ರಿ ಆಚರಿಸಲು ಸದ್ಗುರುಗಳು ಸಹ ಜನರಿಗೆ ಕೇಲ್ ಕೆಲವು ಸಲಹೆಗಳನ್ನು ನೀಡಿದ್ದಾರೆ. ದಿನಕ್ಕೆ ಎರಡು ಬಾರಿ ಸ್ನಾನ ಮಾಡಿ, ದಿನದಲ್ಲಿ ಕೇವಲ ಒಂದು ಊಟ ಮಾಡಿ ಮತ್ತು ಇತರ ಸಮಯದಲ್ಲಿ ಹಣ್ಣು ಅಥವಾ ಸಲಾಡ್ಗಳನ್ನು ಸೇವಿಸಿ. ಶಿವನಮಸ್ಕಾರವನ್ನು ಸಹ ಅಭ್ಯಾಸ ಮಾಡಬಹುದು. ಇದರ ವಿಡಿಯೋ ಆನ್ಲೈನ್ನಲ್ಲಿ ಸುಲಭವಾಗಿ ಲಭ್ಯವಿದೆ. ಅಲ್ಲದೆ ಈ ದಿನ ಭಕ್ತರು ಮಾಡಬಹುದಾದ ಇತರ ವಿಷಯಗಳನ್ನು ಕೆಳಗೆ ಪಟ್ಟಿ ಮಾಡಲಾಗಿದೆ. ಮಂತ್ರ ಹೀಗಿದೆ: ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಪಠಿಸುತ್ತಾ ಶಿವನಿಗೆ ಹಾಲು, ನೀರು, ಜೇನುತುಪ್ಪ ಮತ್ತು ಮೊಸರನ್ನು ಅರ್ಪಿಸಿ ಗರಿಷ್ಠ ಆಶೀರ್ವಾದವನ್ನು ಪಡೆಯಲು ಬಯಸುವ ಜನರು ಉಪವಾಸದ ಜೊತೆಗೆ ರಾತ್ರಿ ಜಾಗರಣೆ ಮಾಡಲು, ನೇರವಾದ ಭಂಗಿಯಲ್ಲಿ ಕುಳಿತುಕೊಂಡು ಧ್ಯಾನ ಮಾಡಲು ಮತ್ತು ಶಿವನ ಮಂತ್ರ ಪಠಿಸಲು ಸಲಹೆ ನೀಡಲಾಗುತ್ತದೆ. Mahashivratri Puja vidhana. ಮಹಾಶಿವರಾತ್ರಿಯ ದಿನದಂದು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿದ ನಂತರ ಮಹಾದೇವನನ್ನು ಧ್ಯಾನಿಸುವ ಮೂಲಕ ಉಪವಾಸ ಮಾಡುವ ನಿರ್ಣಯವನ್ನು ತೆಗೆದುಕೊಳ್ಳಲಾಗುತ್ತದೆ. ಇದಾದ ನಂತರ ದೇವಸ್ಥಾನಕ್ಕೆ ತೆರಳಿ ಶಿವಲಿಂಗಕ್ಕೆ ನೀರು ಅರ್ಪಿಸುತ್ತಾರೆ. ಬಿಲ್ವಪತ್ರೆ, ಹಲಸು, ಕಬ್ಬು, ದಾತುರ, ತುಳಸಿ, ಜಾಯಿಕಾಯಿ, ಹಣ್ಣು, ಸಿಹಿ ತಿಂಡಿಗಳು ಮತ್ತು ಶ್ರೀಗಂಧ ಇತ್ಯಾದಿಗಳನ್ನು ಪೂಜಾ ಸಾಮಗ್ರಿಗಳಲ್ಲಿ ಇಡಬಹುದು ಹಾಗೂ ಶಿವನ ಮಂತ್ರಗಳನ್ನು ಪಠಿಸುವ ಮೂಲಕ ಪೂಜೆಯನ್ನು ನಡೆಸಲಾಗುತ್ತದೆ. ಸ್ನೇಹಿತರೆ, ಮಹಾಶಿವರಾತ್ರಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.